ಅವ್ರಿಗೆ ಒಂದು ಆಸೆ ಇತ್ತು, ವಿಮಾನದಲ್ಲಿ ನಮ್ಮ ಕೈಲಿ ಹತ್ತಕ್ಕಾಗತ್ತಣ್ಣ, ನಮಗೆ ಈ ಜೀವನದಲ್ಲಿ ಹೋಗಕ್ಕಾಗಲ್ಲ, ನಮಗೆ ಅಷ್ಟು ಬಾರಿ ಇಲ್ಲ ಅಂತಂದ್ರು. ಅದಕ್ಕೆ ನಾನು ಏನ್ ಮಾಡೋದಂತ ಯೋಚನೆ ಮಾಡ್ತೆ. ಅವರು ತುಂಬಾ ದಿನ ಬರೋರು, ದಿನ ಇದನ್ನ ಹೇಳೋರು. ಅದಕ್ಕೆ ನಾನು ತಿರುಪತಿಗೆ ಹೋಗೋಣ ಅಂತ ತಿರುಪತಿ ಫ್ಲೈಟ್ ಸರ್ಚ್ ಮಾಡಿದೆ. ತಿರುಪತಿ ಫ್ಲೈಟ್ ಅವೈಲೇಬಲ್ ಸಿಗ್ಲಿಲ್ಲ ನನಗೆ. ಗೋವಾ ಅನಿವಾರ್ಯ ಗೋವಾ ಫ್ಲೈಟ್ ಬುಕ್ ಆಯ್ತು. ಇವತ್ತು ಗೋವಾ ಕರ್ಕೊಂಡ್ ಬಂದಿದ್ದೀನಿ. ನನಗೂ ತುಂಬಾ ಖುಷಿ ಆಯ್ತು, ಅವರಿಗೂ ತುಂಬಾ ಖುಷಿ ಇದೆ. ನಾವು ಬದುಕಿರೋವರೆಗೂ ನೀನ್ ಮರ್ಯಾದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಇದೇ 1 30 ಸೆಕೆಂಡ್ ವಿಡಿಯೋ ಬ್ರದರ್, ನಾಲ್ಕು ಫೋಟೋ ಹಂಗೆ ಅದರಲ್ಲೇ.
ಸರ್ ಎಲ್ಲ ವಿಡಿಯೋ ಸರ್ ಪ್ಲೀಸ್. ಚಲಿಯೇ ಸರ್.
ಆಯ್ತು ಆಯ್ತು ಆಯ್ತು, ಆಗಿದೆ ಅಲ್ಲ?
ಆಗಿದೆ ಆಗಿದೆ
ಆಯ್ತು, ಇರ್ಲಿ ಇರ್ಲಿ, ಆಫ್ ಇರುತ್ತೆ. ಸರಿ. ಈ ಕಡೆ ನೋಡ್ರಮ್ಮ, ಒಂದು ನೋಡು.
ಇಲ್ಲ, ನಿಂದೇ ತೆಗಿಯೋದಂತ ನಂದೇ ಇಲ್ಲ.
ಯಾಕಣ ಕೊಡೋಣ, ಯಾರ ಕೈ ತೆಗಿತಾರೆ ಅಲ್ಲಿ ಕೊಡೋಣ.
ಎಲ್ಲ ತೆಗಿಲ್ಲ, ಬರ್ರಮ್ಮ, ಬರ್ರ ಬರಕ್ಕೆ ಸರಿ ಸರ್.
काय नहीं करा रे.
मैं बोला 30,000 रुपये ले ले भाई, 30-35 हजार तो 50 देने के लिए रेडी था। वो दोनों ही है। गोवा में रूल क्या है, छुड़ाना है ना तो बाहर से छुड़ाना है, तो एफडी वाला
नहीं नहीं, उसका करा है तुम्हारा नहीं।
राशन कार्ड चाहिए, राशन कार्ड नहीं, एफडी चाहिए।
ಈ ಹೊಸ್ದಾಗಿ.
ನಮ್ಮ ಹೆಸರು ಸಾಕಮ್ಮ ಅಂತ. ಈಶ್ವರನವ್ರ ಹೊಲದಲ್ಲಿ ನಾವು 3 ವರ್ಷ ಕೂಲಿ ಕೆಲಸ ಮಾಡ್ತಿದ್ವಿ. ಅವ್ರ ಹತ್ರ ನಾವು ಕೇಳ್ಕೊಂಡಿವಿ, ಅಣ್ಣ ಫ್ಲೈಟ್ನಾಗ ಹೋಗ್ಬೇಕಂತ ಭಾಳ ಆಸೆ ಆಗೈತಂತ. ಅವ್ರು ಹೇಳಿದ್ರು ಭಾಳ ಖರ್ಚಾಗ್ತತಮ್ಮ, ಹೆಂಗ್ ಕರ್ಕೊಂಡು ಹೋಗ್ಬೇಕಾಗತ್ತಂತ. ಅಣ್ಣ ನೋಡೋಣ ಕರ್ಕೊಂಡು ಹೋಗೋಣ, ಪುಣ್ಯ ಬರ್ತದ ನಿನಗೆ ಅಂತಂದು ಹೇಳಿದ್ವಿ. ಆಯ್ತಮ್ಮ ಕರ್ಕೊಂಡು ಹೋಗ್ತೇವೆ ಅಂತಂದು ಹೇಳಿದ್ರು. ಅವರಿಗೆ 100 ವರ್ಷ ಆರೋಗ್ಯ ಆಯಸ್ಸು ಚೆನ್ನಾಗಿರ್ತಿರ್ಲಿ ಅಂತ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್. ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, ಸಿರಗನಹಳ್ಳಿ ಗ್ರಾಮದವರು ನಾವು. ನಾನು ಪ್ರಗತಿಪರ ರೈತ. ನಾನು ಒಂದು 14ರಿಂದ 15 ಎಕರೆ ನಂದು ಅಡಿಕೆ ತೋಟ ಇದೆ. ಅಡಿಕೆ ತೋಟದಲ್ಲಿ ಸುಮಾರು ಒಂದು 3 ವರ್ಷದಿಂದ ಇವತ್ತೇನು ನಾನು ಕೂಲಿ ಕಾರ್ಮಿಕರನ್ನ ವಿಮಾನದಲ್ಲಿ ಕರ್ಕೊಂಡ್ಬಂದಿನೋ, ಹಳ್ಳಿ ಹಕ್ಕಿಗಳನ್ನು ವಿಮಾನದಲ್ಲಿ ಹಾರಿಸಿದಿನೋ ಆ ವಿಶ್ವನಾಥ್ ನಾನು. ಅವರಿಗೆ ಒಂದು ಆಸೆ ಇತ್ತು, ವಿಮಾನದಲ್ಲಿ ನಮ್ಮ ಕೈಲಿ ಹತ್ತಕ್ಕಾಗತ್ತಣ್ಣ, ನಮಗೆ ಈ ಜೀವನದಲ್ಲಿ ಹೋಗಕ್ಕಾಗಲ್ಲ, ನಮಗೆ ಅಷ್ಟು ಬಾರಿ ಇಲ್ಲ ಅಂತಂದ್ರು. ಅದಕ್ಕೆ ನಾನು ಏನ್ ಮಾಡೋದಂತ ಯೋಚನೆ ಮಾಡ್ತೆ. ಅವರು ತುಂಬಾ ದಿನ ಬರೋರು, ದಿನ ಇದನ್ನ ಹೇಳೋರು. ಅದಕ್ಕೆ ನಾನು ತಿರುಪತಿಗೆ ಹೋಗೋಣ ಅಂತ ತಿರುಪತಿ ಫ್ಲೈಟ್ ಸರ್ಚ್ ಮಾಡಿದೆ. ತಿರುಪತಿ ಫ್ಲೈಟ್ ಅವೈಲೇಬಲ್ ಸಿಗ್ಲಿಲ್ಲ ನನಗೆ. ಗೋವಾ ಅನಿವಾರ್ಯ ಗೋವಾ ಫ್ಲೈಟ್ ಬುಕ್ ಆಯ್ತು. ಇವತ್ತು ಗೋವಾ ಕರ್ಕೊಂಡ್ ಬಂದಿದ್ದೀನಿ. ನನಗೂ ತುಂಬಾ ಖುಷಿ ಆಯ್ತು, ಅವರಿಗೂ ತುಂಬಾ ಖುಷಿ ಇದೆ. ನಾವು ಬದುಕಿರೋವರೆಗೂ ನೀನ್ ಮರ್ಯಾದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ.
ಇದೇ ಸಾಕಲ್ಲ. ಎಲ್ಲರಿಗೂ ನಮಸ್ಕಾರ, ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್. ನಾನು ರೈತ, ಪ್ರಗತಿಪರ ರೈತ. ನಂದು ಒಂದು 14ರಿಂದ 15 ಎಕರೆ ಅಡಿಕೆ ತೋಟ ಇದೆ. ಅಡಿಕೆ ತೋಟದಲ್ಲಿ ಸುಮಾರು 3 ವರ್ಷದಿಂದ ಇವತ್ತೇ ನಾನು ಕೂಲಿ ಕೆಲಸ ಮಾಡೋಣ ವಿಮಾನದಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಅವರು ನನ್ನ ತೋಟದಲ್ಲಿ ಕೆಲಸ ಮಾಡ್ತಾರೆ. ಒಂದ್ಸರಿ ಹೇಳಿದ್ರು, ಅಣ್ಣ ವಿಮಾನ ಹೆಂಗಣ್ಣ ಹೋಗ್ಬೇಕು, ನಾವೇನು ಈ ಜನ್ಮದಲ್ಲಿ ಹೋಗಕ್ ಆಗ್ತದಿಲ್ಲ, ಗೊತ್ತಿಲ್ಲ ಅಣ್ಣ, ಹೆಂಗ್ ಹತ್ಬೇಕಣ್ಣ ಅಂದ್ರು. ಏನ್ ಮಾಡ್ತೀರಿ ಬಿಡು, ನಿಮಗೆ ಯಾಕೆ ಬೇಕು ವಿಮಾನ ಅಂದೆ. ಇಲ್ಲ, ನಾವು ಒಂದ್ಸರಿ ಹೋಗ್ಬೇಕು, ನಿಮ್ಮಂತರ ಕೈಯಿಂದ ಒಂದು ಪುಣ್ಯ ಸಿಕ್ಕರೆ ಹೋಗ್ಬೋದಲ್ಲಣ್ಣ ಅಂತ ಅಂದ್ರು. ನಾನು ಯೋಚನೆ ಮಾಡಿದೆ, ಹಾಗೆ ತೋಟದಲ್ಲಿ ಇದ್ಕೊಂಡೆ ಫ್ಲೈಟ್ ಬುಕ್ ಮಾಡಿದೆ. ತಿರುಪತಿಗೆ ಹೋಗೋಣ ಅಂತ ಇತ್ತು. ತಿರುಪತಿ ನಮಗೆ ಫ್ಲೈಟ್ ಅವೈಲೇಬಲ್ ಆಗಲಿಲ್ಲ ನಮಗೆ. ಹಾಗಾಗಿ ಗೋವಾ ಸಿಕ್ತು. ಗೋವಾ ಬಂದಿದ್ದೀವಿ ಇವತ್ತು. ಗೋವಾದಲ್ಲಿದ್ದೀವಿ. ಎಲ್ಲರೂ ಖುಷಿಯಾಗಿದ್ದಾರೆ, ಅವರು ಖುಷಿಯಾಗಿದ್ದಾರೆ, ಅವ್ರು ತುಂಬ ಖುಷಿಯಾಗಿದ್ದಾರೆ. ಅವರ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರ್ತೈತೆ ಅಂತ ಹೇಳ್ತಾ ನಾನು ನಮಸ್ಕಾರ, ನನ್ನ ಮಾತನ್ನು ಮುಗಿಸ್ತೇನೆ.
ನೀವು ಅವ್ರ ಮೊದಲಕ್ಕಂತ ಅದಾರ.
ಚೆನ್ನಾಗಿ.